ನಿಮ್ಮ C N twenty three news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಇತ್ತೀಚೆಗೆ ಹಾಡು ಹಗಲು ಬೆಂಗಳೂರಿನಲ್ಲಿ ಏಳು ಪಾಯಿಂಟ್ ಹನ್ನೊಂದು ಕೋಟಿ ರು ನಡೆದಂಥ ಬ್ಯಾಂಕ್ ದರೋಡೆ ವಿಚಾರವಾಗಿ ನಿವೃತ್ತ S P M N Nataraj, ಹಾಲಿ ಸೀನಿಯರ್ ಸೆಕ್ಯೂರಿಟಿ ಮ್ಯಾನೇಜರ್ ಕರ್ನಾಟಕ ಹಾಗೂ ಗೋವಾ ಇನ್ಚಾರ್ಜ್ ಇವರ ಬಾಯಿಂದ ಕೇಳ್ರಿ. ನಿಮ್ಮ C N twenty three news ಚಾನಲ್ನಲ್ಲಿ ಪ್ರಪ್ರಥಮವಾಗಿ ಈ ಸುದ್ದಿಯನ್ನು ನಾವೇ ಮೊದಲ ಬಾರಿಗೆ ಇಲ್ಲಿ ಬಿತ್ತರಿಸ್ತಿದ್ದೇವೆ. ಹೌದು ಕಣ್ರಿ, ಯಾವುದು ಅಳುಕು ಅಂಜಿಕೆ ಇಲ್ಲದೆ ಬೆಂಗಳೂರಿನಲ್ಲಿ ಮಠ ಮಠ ಮಧ್ಯಾಹ್ನ ಹನ್ನೆರಡೂವರೆ ಸುಮಾರಿಗೆ ಜಯನಗರ ಸಮೀಪ ಹಾಡು ಹಗಲಲ್ಲೇ ಸೆಕ್ಯೂರಿಟಿ ಗಾರ್ಡನ್ನು ತಡೆದು ಏಳು ಪಾಯಿಂಟ್ ಹನ್ನೊಂದು ಕೋಟಿ ಹಣವನ್ನು ದೋಚಿದ ಪ ಆರೋಪಿಗಳನ್ನು ಕ್ಷಣ ಮಾತ್ರದಲ್ಲಿ ಹಿಡಿಯಲು ಪೊಲೀಸರು ಯಶಸ್ವಿಯಾಗಿದ್ದಾರೆ. ಈ ಯಶಸ್ವಿ ಕಾರ್ಯಾಚರಣೆಯ ಇಂಚಿಂಚು ಮಾಹಿತಿಯನ್ನು ನಾವಿಲ್ಲಿ ನಿಮಗೆ ನಿಮ್ಮ C N twenty three news ಚಾನಲ್ನಲ್ಲಿ ಎಳೆ ಎಳೆಯಾಗಿ ಬಿಚ್ಚಿಡುತ್ತಿದ್ದೇವೆ. ಹೌದು ಕಣ್ರಿ, ಇದು ಬೆಂಗಳೂರಿನಲ್ಲಿ ನಡೆದಂಥ ಮಹಾನ್ ದೊಡ್ಡ ದರೋಡೆ ಪ್ರಕರಣವನ್ನು ಪೊಲೀಸರು ಕ್ಷಣ ಮಾತ್ರದಲ್ಲಿ ಭೇದಿಸಿದ್ದನ್ನು ಇಲ್ಲಿ ನಾವು ತೋರಿಸ್ತಿದ್ದೇವೆ.
ವಿಚಾರಣೆ ಸ್ಟಾರ್ಟ್ ಮಾಡಿದ್ರೆ ಎಲ್ಲ ಕಡೆ ಪೊಲೀಸರು ಪತ್ತೆ ಮಾಡ್ತಾರೆ. ಈವನ್ ತಮಿಳ್ನಾಡು, ಕರ್ನಾಟಕ ಎಲ್ಲ ಕಡೆ ಅವರು ಸರ್ಚ್ ಮಾಡ್ತಾರೆ ಸರ್.
ಸರ್, ಎಷ್ಟೊತ್ತು ಗೊತ್ತಾಯ್ತು ನಿಮಗೆ? ಫಸ್ಟ್ ನಿಮಗೆ ಹೇಳಿದ್ರ ಅವರು ಏನು ಅಂತ?
ಇಲ್ಲ, ನಮ್ಮ ಆಫೀಸ್ಗೆ ಅವರು ಫೋನಲ್ಲಿ ತೊಗೊಂಡ್ಬಿಟ್ಟಿದ್ರು ಫಸ್ಟಿಗೆ.
ಓಕೆ.
ಆನಂತರ ನಮ್ಮ ಸಂಬಂಧಪಟ್ಟ ಬ್ರಾಂಚ್ ಮ್ಯಾನೇಜರ್ಗೆ ಅವರಿಗೆಲ್ಲ ಹೇಳಿದ್ದಾರೆ.
ಓಕೆ.
ಆನಂತರ ನಮಗೆಲ್ಲ ಕಮ್ಯುನಿಕೇಷನ್ ಆಯಿತು, ಸ್ಟೆಪ್ ವೈಸ್ ಹೇಳ್ತಾರೆ.
ಓಕೆ. ಓಕೆ.
ನಾವು ತಕ್ಷಣ ಪೊಲೀಸ್ ಆಫೀಸರ್ಸ್ಗೆಲ್ಲ ನಾವು ಮಾಹಿತಿ ಕೊಟ್ವಿ.
ಓಕೆ.
ಇಮಿಡಿಯೇಟಾಗಿ ನಮ್ಮೆಲ್ಲ ಹೈಯರ್ ಆಫೀಸರ್ಸ್ ಎಲ್ಲ ಬಂದಿದ್ದಾರೆ, ಸ್ಪಾಟಿಗೆಲ್ಲ ಬಂದು ಈಗ ಕೇಸೆಲ್ಲ ದಾಖಲಾಗಿದೆ.
ಓಕೆ. ಓಕೆ.
ಆರೋಪಿ ಪತ್ತೆಗೆಲ್ಲ ಸ್ಪೆಷಲ್ ಇದು ಮಾಡ್ತಾ ಇದ್ದಾರೆ.
ಸರ್, ಯಾರ್ಯಾರು ಇದ್ರು ಗಾಡೀಲಿ ಸರ್?
ನಮ್ಮಲ್ಲಿ ಎರಡು ಗನ್ಮೆನ್ ಇರ್ತಾರೆ, ಡ್ರೈವರ್ ಇರ್ತಾರೆ, ನಮ್ಮ ಕಸ್ಟೋಡಿಯನ್ ಅಂತ ಒಬ್ಬರು ಇರ್ತಾರೆ.
ಓಕೆ. ಓಕೆ. ಓಕೆ.
ಹೌದು.
ಓಕೆ.
ಸೊ ಯೂಶ್ವಲಿ ನಮ್ಮದು ಕ್ಯಾಶ್ ಅದೇ ರೀತಿ ಮೂವ್ಮೆಂಟ್ ಆಗ್ತಾ ಇರ್ತದೆ, ರೆಗ್ಯುಲರಾಗಿ ಮೂವ್ಮೆಂಟ್ ಆಗ್ತಾ ಇರ್ತದೆ.
Okay.
ಬ್ಯಾಂಕಿಂದ ನಮ್ಮ ಕರೆನ್ಸಿ ಚೆಸ್ಟ್ಗೆ ಬರ್ತಾ ಇರ್ತದೆ.
ಸರ್, ಇವತ್ತು ಎಲ್ಲಿಂದ ಎಲ್ಲಿಗೆ ದುಡ್ಡು ತಗೊಂಡು ಹೋಗ್ತಿದ್ರೆ, ಎಷ್ಟು ತಗೊಂಡು ಹೋಗ್ತಿದ್ರು?
ಎಚ್ ಡಿ ಎಫ್ ಸಿಯಿಂದ, H D F C J P Nagar ಬ್ರಾಂಚಿಂದ ನಮ್ಮ ಸಿ ಎಮ್ ಎಸ್ ಅಂತ ಬ್ರಾಂಚ್ ಇದೆ, ಲಿಂಗರಾಜಪುರ ಬ್ರಾಂಚ್ ಇದೆ.
okay. ಓಕೆ.
ಅಲ್ಲಿಗೆ ನಮ್ಮದು ವಾಲ್ಟ್ ಅಂತ ಹೇಳ್ತಾರೆ, ಕರೆನ್ಸಿಯಲ್ಲಿ ಇರ್ತಾರೆ.
Okay.
ಅಲ್ಲಿಂದ ನಾವು ಎ ಟಿ ಎಮ್ಗೆಲ್ಲ ಡಿಸ್ಟ್ರಿಬ್ಯೂಷನ್ ಮಾಡ್ತಾರೆ.
Okay.
So on the way ಬರಬೇಕಾದ್ರೆ ಈ ರೀತಿ ಒಂದು ಗ್ಯಾಂಗ್ ಬಂದು ಅಟ್ಯಾಕ್ ಮಾಡಿ ಅದನ್ನು ಕ್ಯಾಶನ್ನು ತಗೊಂಡು ಲಿಫ್ಟ್ ಮಾಡಿದ್ದಾರೆ.
ಇವತ್ತು ಎಷ್ಟು ದುಡ್ಡು ತಗೊಂಡು ಹೋದ್ರು ಸರ್?
Sir, ಎಷ್ಟು ದುಡ್ಡಿತ್ತು?
ಇವತ್ತು ಬ್ಯಾಂಕಿಂದ ಎಷ್ಟು ತಗೊಂಡು ಬಂದಿದ್ರು
ಅದು ಓಡ್ ಏಳು ಕೋಟಿ ಹನ್ನೊಂದು ಲಕ್ಷ ಅದು.
ಎಷ್ಟು ದುಡ್ಡಿತ್ತು ಅಂತ ಹೇಳಿ? ಓಕೆ.
ಹೌದು.
ಸರ್? ಈಗ
ಅಂದ್ರೆ ಸರ್, ಯಾವ ಯಾವ ಪಾಯಿಂಟ್ ಅಲ್ಲಿ ಅವರು ಫಿಲ್ ಮಾಡಬೇಕಾಗಿತ್ತು? ಅಂದ್ರೆ ಎ ಟಿ ಎಮ್ಗೆ ಹಾಕಬೇಕಾಗಿತ್ತು ಸರ್?
ಅದೇ ಅದು ಆಮೇಲೆ ಅದು ಆಮೇಲೆ ಅದು ಆ್ಯಸ್ ಪರ್ ಇಂಡೆಂಟ್ ಬರುತ್ತೆ.
ಓಕೆ.
ಅದು ಬಂದಾಗ ರಿಕ್ವೈರ್ಮೆಂಟ್ ಬಂದಾಗ ಅಲ್ಲಿಂದ ಡಿಸ್ಟ್ರಿಬ್ಯೂಷನ್ ಮಾಡ್ತಾರೆ.
ಓಕೆ.
ನಮ್ಮದು ಸಿ ಎಮ್ ಎಸ್ ವಾಲ್ಟ್ ಅಂತ ಹೇಳ್ತಾರೆ, ಕ್ಯಾಶ್ ಚೆಸ್ಟ್ ಇದೆ ಅಲ್ಲಿ.
ಓಕೆ.
ಅಲ್ಲಿ ನಮ್ಮದು ಲಿಂಗರಾಜಪುರ ನಮ್ಮ ಬ್ರಾಂಚ್ ಇದೆ, ಎಚ್ ಬಿ ಆರ್ ಲೇಔಟ್ ಅಂತ ಹೇಳ್ತಾರೆ. ಸೊ ಅಲ್ಲಿ ನಮ್ಮ ಸ್ಟೋರ್ ಮಾಡ್ತಾರೆ. ಅಲ್ಲಿಂದ ವೆಹಿಕಲಲ್ಲಿ ಆಸ್ ಪರ್ the indent ಏನು ಬರ್ತದೆ ಅಲ್ಲಿಗೆ ಡಿಸ್ಟ್ರಿಬ್ಯೂಷನ್ ಮಾಡ್ತಾರೆ.
ಸರ್, ಈಗ ಇನ್ಸಿಡೆಂಟ್ ಆದ್ಮೇಲೆ ಪೊಲೀಸರಿಗೆ ಇಮಿಡಿಯೇಟ್ಲಿ ಮಾಹಿತಿ ಕೊಟ್ಟಿಲ್ಲ ಅಂತ ಹೇಳಿ, ಅಂದ್ರೆ ಒನ್
ಇಲ್ಲ, ಒನ್ ಅವರ್ ಅಂದರೆ ಕೋರ್ಸ್ ಒನ್ ಅವರ್ ಅಂದರೆ ಅವರು ಮೊಬೈಲೆಲ್ಲ ಕಿತ್ಕೊಂಡಿದ್ರಲ್ಲ, ಮೊಬೈಲ್ ಕಿತ್ಕೊಂಡಾಗ ಕಿತ್ಕೊಂಡಿದ್ರು.
ಓಕೆ, ಮೊಬೈಲ್ ಎಲ್ಲ ಕಿತ್ಕೊಂಡಿದ್ರಂತ?
ಆಮೇಲೆ ಅವ್ರು ಕಳಿಸಿದ್ರಲ್ಲ, ಬಂದು ಹೇಳ್ಬೇಕು ಅವರು ಬ್ಯಾಂಕ್ ಅವ್ರು ಅಂತ ಹೇಳಿದ್ರು, ಅದು ರಿಸರ್ವ್ ಬ್ಯಾಂಕ್ ಅಂತ ಹೇಳಿದ್ರೆ ಅದು ಮಿಸ್ಗೈಡ್ ಮಾಡ್ತಾರೆ ರಿಸರ್ವ್ ಬ್ಯಾಂಕ್ನವರು.
ಓಕೆ ಓಕೆ
ಹಾಗೆ ಅಂತ ಹೇಳಿ ಸ್ವಲ್ಪ ಏನೋ ಬೇರೆ ಬೇರೆ ವಿಚಾರ ಇದೆ.
ಸರ್, ಈಗ ಸರ್ ಈ ಗಾಡಿ ಟ್ರ್ಯಾಕರ್ ಇರಲಿಲ್ವಾ? ಈ ಗಾಡಿ ಟ್ರ್ಯಾಕರ್ ಸಿ ಸಿ ಟಿವಿ ಇದೆಯಾ?
ಜಿ ಪಿ ಎಸ್ ಇದೆ, ಜಿ ಪಿ ಎಸ್ ಇದೆ, ಜಿ ಪಿ ಎಸ್ ಇದೆ, ಅದು C C T V ಇದೆ, ಎಲ್ಲ ವರ್ಕ್ ಆಗ್ತದೆ.
ಅಲ್ಲ ಅಲ್ಲ C C TV ವರ್ಕ್ ಆಗ್ತಿದೆಯಾ ಅದು? ಅದ್ರಲ್ಲಿ ಕ್ಯಾಪ್ಚರ್ ಆಗಿದೆಯಾ?
ಅದು ಸಿ ಸಿ ಟಿ ವಿ ಒಂದು ನೋಡ್ಬೇಕಷ್ಟೇ.
ಸರ್, ಈ ಗಾಡಿನಲ್ಲಿ ಎಷ್ಟು ಅಮೌಂಟ್ ಇತ್ತು, ಎಷ್ಟು ಹೋಗಿದೆ, ಏನು?
ಏಳು ಫುಲ್ ಅಮೌಂಟ್ ಹೋಗಿದೆ, ಏಳು ಕೋಟಿ ಹನ್ನೊಂದು ಲಕ್ಷ ಇತ್ತು.
ಹನ್ನೊಂದು ಲಕ್ಷ, ಓಕೆ.
ಫುಲ್ ಅಮೌಂಟ್ ಹೋಗಿದೆ.
ಹಾಂ, ಏಳು ಕೋಟಿ ಹನ್ನೊಂದು ಲಕ್ಷ ಇತ್ತು. ಎಷ್ಟೊತ್ತಿಗೆ ಲೋಡ್ ಮಾಡ್ಕೊಂಡು ಬಂದ್ರಿ ಗಾಡಿದು?
ಅದು ಹನ್ನೆರಡು ಗಂಟೆ ಇಪ್ಪತ್ತೊಂದು ನಿಮಿಷಕ್ಕೆ ನಾವು.
ಸಿಬ್ಬಂದಿನೇ ಏನಾದ್ರು ಭಾಗಿಯಾಗಿರೋ ಶಂಕೆ ಏನಾದ್ರು ಇದೆಯಾ ಸರ್ ನಿಮಗೆ?
ಆ ರೀತಿಯ ಇದಿಲ್ಲ, ಅದು ತುಂಬ ವರ್ಷದಿಂದ ನಮ್ಮ ಸಿಬ್ಬಂದಿನೇ ಮಾಡ್ತಾರೆ. ಆ ರೀತಿ ನೋಡ್ಬೇಕು, ಇನ್ನು ತನಿಖೆಯಲ್ಲಿ ನೋಡ್ಬೇಕು. ಆರತ
ಸರ್, ಎಷ್ಟೊತ್ತಲ್ಲಿ ಲೋಡ್ ಮಾಡ್ಕೊಂಡು ಗಾಡಿ ಎಲ್ಲೆಲ್ಲಿ ಹೋಗಿ ಬಂತು?
ಇಲ್ಲ ಇಲ್ಲ, ಡೈರೆಕ್ಟಾಗಿ ಅಲ್ಲಿಂದ ಬರೋದು, ಬ್ಯಾಂಕಿಂದ ಬ್ಯಾಂಕಿಗೆ, ಬ್ಯಾಂಕಿಂದ ಕರೆಂಟ್.
H D F C ಬ್ಯಾಂಕಲ್ಲಿ ಎಷ್ಟೊತ್ತಿಗೆ ಹೊರಡುದು ಈ ಘಟನೆ?
ಏಳು ಹನ್ನೆರಡು ಗಂಟೆ ಇಪ್ಪತ್ತೊಂದು ನಿಮಿಷ ಅಲ್ಲಿಂದ ಡಿಸ್ಪ್ಯಾಚ್ ಆಗಿದ್ದಾರೆ, ಡಿಪಾರ್ಚರ್ ಆಗಿದ್ದಾರೆ. ಅಲ್ಲಿಂದ ಆನ್ the way ನಮಗೆ ಲಿಂಗರಾಜಪುರ ಹೋಗ್ತದೆ. ನಮ್ಮ ಸಿ ಎಮ್ ಎಸ್ ಟ್ರೆಜರಿ ಅಂತ ಹೇಳ್ತಾರೆ, ಟ್ರೆಜರಿ ಅಂತ ಹೇಳ್ತಾರೆ, ವಾಲ್ಟ್ ಅಂತ ಹೇಳ್ತಾರೆ.
ನಿಮ್ಗೆ ಎಷ್ಟೊತ್ತಿಗೆ ಮೆಸೇಜ್ ಬಂದಿದ್ದು?
ನಮ್ಮ ಆಫೀಸಿಗೆ ಸುಮಾರು ಒಂದು ಗಂಟೆಗೆ ಬಂದಿದೆ ಅಲ್ಲಿ ಆಫೀಸಿಗೆ. ಅಲ್ಲಿಂದ ನನಗೆ ನಾನು ಆನ್ the way ತುಮಕೂರಿಂದ ಮುಂದೆ ಹೋಗ್ತಾ ಇದ್ದೆ, ತುಮಕೂರು ಆಫೀಸಲ್ಲಿದ್ದೆ ಅಲ್ಲಿ. ನನಗೆ ಅಲ್ಲಿ ಬಂದಾಗ ನಾನು ಇಮಿಡಿಯೇಟಾಗಿ ನಮ್ಮ ಪೊಲೀಸ್ ಆಯುಕ್ತರಿಗೆ ಮತ್ತು ಡಿ ಜಿ ಕಂಟ್ರೋಲಿಗೆಲ್ಲ ಹೇಳಿ
ಇನ್ಸಿಡೆಂಟ್ ಎಕ್ಸಾಕ್ಟ್ ಆಗಿ ಯಾವ ಟೈಮ್ ಇಲ್ಲಾಗಿರೋದು ಸರ್? ಈಗ
ಹನ್ನೆರಡುವರೆಯಿಂದ ಒಂದು ಗಂಟೆ, ಹನ್ನೆರಡುವರೆಯಿಂದ ಒಂದು ಗಂಟೆ ಆಗಿದೆ.
ಸರ್, ಒಂದು ನಿಮಿಷ ಸರ್, ಈಗ ಏನು ಬೆಳಗ್ಗೆಯಿಂದ ನೀವು ಗಾಡಿ ತುಂಬ್ಕೊಂಬಂದಂಗಿದೆ, ಏನೇನಾಯ್ತು ಅಂತ ಒಂದ್ಸರಿ ಬ್ರೀಫ್ ಆಗಿ ಹೇಳ್ಬಿಡಿ ಸರ್ ಫಸ್ಟ್.
ಇವಾಗ ತನಿಖೆಯಲ್ಲಿ ನಡೀತಿದೆ, ಕೇಸ್ ತನಿಖೆಯಲ್ಲಿದೆ.
ನಿಮ್ಮ ಗಾಡಿ ಎಷ್ಟೊತ್ತು ಬಂತು, ಎಷ್ಟೊತ್ತಿಗೆ ಆಗಿತ್ತು ಅಂತ ಬ್ರೀಫ್ ಆಗಿ ಹೇಳ್ಬಿಡಿ.
ನಮಗೆ ಯೂಶುವಲಿ ಬೆಳಿಗ್ಗೆ ಇಂಡೆಂಟ್ ಬರುತ್ತೆ, ಎಲ್ಲಿಂದ ಎಚ್ ಡಿ ಎಫ್ ಸಿಂದ ಇಷ್ಟು ಎ ಟಿ ಎಮಲ್ಲಿ ದುಡ್ಡು ಕಡಿಮೆ ಇದೆ, ಇದಕ್ಕೆ ಲೋಡ್ ಮಾಡಿ ಇಷ್ಟು ಅಮೌಂಟ್ ಬೇಕಾದ್ರೆ ಅವರೇ ಕ್ಯಾಲ್ಕುಲೇಟ್ ಮಾಡಿ ಅವ್ರು ಮೇಲ್ ಹಾಕ್ತಾರೆ. ಅದು it is a regular process. ಅದು ಆ ಇಂಡೆಂಟ್ ಪ್ರಕಾರ ನಮ್ಮ ವೆಹಿಕಲ್ ಹೋಗ್ತದೆ, ವೆಹಿಕಲ್ ಗನ್ಮ್ಯಾನ್ ಹೋಗ್ತಾರೆ, ಅದಕ್ಕೆಲ್ಲ ಪ್ರೊಸೀಜರ್ ಇದೆ. ಆ ಪ್ರೊಸೀಜರ್ ಪ್ರಕಾರ ಒಂದು ನಾಲ್ಕು, ಎರಡು ಗನ್ಮ್ಯಾನು, ಒಬ್ಬ ಡ್ರೈವರು ಮತ್ತೊಬ್ಬರು ಒಬ್ಬರಿಬ್ಬರು ಇದ್ದಾರೆ.
ಇದ್ರು ಸರ್ ಈ ವೆಹಿಕಲ್ ಅಲ್ಲಿ?
ಸರ್, ಎಷ್ಟು ವರ್ಷದಿಂದ ಅವರು ಇಲ್ಲಿ ಕೆಲಸ ಮಾಡ್ತಾ ಇದ್ರು ಅಂತ ಹೇಳಿ?
ಅವರೆಲ್ಲರೂ ತುಂಬ ವರ್ಷದ, ಒಂದು ಮೂರ್ನಾಲ್ಕು ವರ್ಷದ ಮೇಲೆ ಕೆಲಸ ಮಾಡ್ತಾರಲ್ಲ.
ಆಮೇಲೆ ಆಮೇಲೆ ಏನಾಯ್ತು ಸರ್ ಹೇಳಿ? ಅಲ್ಲಿಂದ ಹೊರಟ ಮೇಲೆ ಏನಾಯ್ತು ಅಂತ ಹೇಳಿ.
ಅಲ್ಲಿಂದ ಹೋದ್ಮೇಲೆ ಅವರು ಎಲ್ಲಿ ನಮ್ಮ ಅಶೋಕ ಪಿಲ್ಲರ್ ಹತ್ರ ಅಲ್ಲಿಂದ ಫಾಲೋ ಮಾಡ್ತಾ ಬಂದಾರೆ. ಅಲ್ಲಿ ಇಳಿಸಿದ್ದಾರೆ ಅವ್ರಿಗೆ, ನಾವು ರಿಸರ್ವ್ ಬ್ಯಾಂಕ್ ಅಂತ ಹೇಳಿ ಅವ್ರಿಗೇನೋ ಇದು ಮಾಡಿದ್ದಾರೆ.
ಎಷ್ಟು ಜನ ಇಳಿಸೋರಲ್ಲಿ?
ಆ, ಅಲ್ಲಿ ಇದ್ದಾರೆ ಎಲ್ಲ ಡ್ರೈವರ್ ಒಬ್ಬರು ಬಿಟ್ಟು ಉಳಿದವರೆಲ್ಲ ಬೇರೆ ವೆಹಿಕಲ್ಗೆ ಬೇರೆ ವೆಹಿಕಲ್ ಹಾಕೊಂಡಿದ್ದಾರೆ. ಹಾಕೊಂಡು ಬಿಟ್ಟು ಬರೋತ್ತಿಗೆ ಅಲ್ಲಿ ಕೆಳಗಡೆ ಇಳಿಸಿದ್ದಾರೆ ಉಳಿದವರೆಲ್ಲ. ಡ್ರೈವರ್ ಇಲ್ಲಿವರೆಗೆ ಬಂದಿದ್ದಾರೆ. ಡ್ರೈವರ್ ಇಲ್ಲಿ ಬಂದ ಮೇಲೆ ಅವರಿಗೆ ಇಳಿಸ್ಬಿಟ್ಟು ಮೊಬೈಲೆಲ್ಲ ಕೊಟ್ಟು ಹೋಗೋದೇ ಕಳಿಸಿದ್ದಾರೆ ಅವರಿಗೆ. ದುಡ್ಡನ್ನ ಟ್ರಾನ್ಸ್ಫರ್ ಮಾಡ್ಕೊಂಡು ಬೇರೆ ಕಡೆಗೆ ಒಂದು ಮೂರು ಇದೇ ಪ್ಲೇಸಲ್ಲಿ, ಇಲ್ಲೇನೆ.
ಟ್ರಾನ್ಸ್ಫರ್ ಮಾಡಿದ್ದು ಯಾವ ಜಾಗದಲ್ಲಿ ಅಂತ? ಇದೇ ಪ್ಲೇಸ್ ಅಲ್ಲ? Okay okay.
ಇನ್ನು ಉಳಿದ ಸಿಬ್ಬಂದಿ
ಅಲ್ಲಿ ದೂರ ಇಳಿಸಿದ್ದಾರೆ, ಬೇರೆ ವೆಹಿಕಲಲ್ಲಿ ಬೇರೆ ವೆಹಿಕಲ್ ಕೂತ್ಕೊಂಡು ನಮ್ಮ ಮುಂದೆ ಅಲ್ಲಿ ನಿಮ್ಹಾನ್ಸ್ ಹತ್ರ ಎದುರುಗಡೆ ಇಳಿಸಿದ್ದಾರೆ, ಇಳಿಸ್ಬಿಟ್ಟಿದ್ದಾರೆ. ಇಳಿಸಿ ಅವ್ರಿಗೆ ದುಡ್ಡು ಕೊಟ್ಟು ರಿಸರ್ವ್ ಬ್ಯಾಂಕ್ ಏನೋ ಏನೋ ಹೇಳಿದ್ದಾರೆ.
ಸರ್, ನಿಮ್ಮ ಬ್ರಾಂಚ್ಗೆ ಹೆಂಗ್ ಫೋನ್ ಮಾಡಿದ್ರು, ಎಷ್ಟೊತ್ತಿಗೆ ಮಾಡಿದ್ರು?
ಅವರು ನಮ್ಮ ಬ್ರಾಂಚ್ ಮ್ಯಾನೇಜರ್ ಮಾಡಿದ್ದಾರೆ.
ಎಷ್ಟೊತ್ತಿಗೆ ಮಾಡಿದ್ರು?
ಸುಮಾರು ಅದೇ ಇಮಿಡಿಯೇಟ್ ಒಂದು ಹಾಫ್ ಆನ್ ಅವರ್ ಮಾಡಿದ್ದಾರೆ ಅಲ್ಲಿ.
ಅಂದ್ರೆ ಎಕ್ಸಾಕ್ಟ್ ಟೈಮ್ ಏನಾದ್ರು?
ಇಲ್ಲ, ಗೊತ್ತಾಗಿಲ್ಲ ಅಷ್ಟು.
ಯಾಕಂದ್ರೆ ನೀವು ಹೇಳಿದ್ರಲ್ಲ, ಫೋನ್ಸ್ ಎಲ್ಲ ಕಿತ್ಕೊಂಡಿದ್ರು ಅಂತಂದ್ರಲ್ಲ.
ನನಗೆ ಫೋನ್ಸ್ ಕಿತ್ತಿ ಅಲ್ಲಿಂದ ಬಂದು ಆಮೇಲೆ ಕೊಟ್ಟಿದ್ದಾರೆ ಇಳಿಸಿ. ಈಗ ಬ್ಯಾಂಕ್ನ ತಗೊಂಡವ್ರು ಅಂತ ಹೇಳಿ, ರಿಸರ್ವ್ ಬ್ಯಾಂಕ್ ತಗೊಂಡವ್ರು ಅಂತ ಹೇಳಿ ಅಂತ ಫೋನ್ ಮಾಡ್ತಾ ಹೇಳಿದ್ದಾರೆ.
ಈ ಹಣ ಟ್ರಾನ್ಸ್ಫರ್ ಮಾಡೋಕೆ ಯಾರು ಇದ್ರು ಸರ್ ವೆಹಿಕಲ್ ಅಲ್ಲಿ ನಿಮ್ಮ ಸಿಬ್ಬಂದಿ?
ಹೇಳಿದ್ನಲ್ಲ, ಡ್ರೈವರ್ ಇದ್ದಾರೆ, ಗನ್ಮ್ಯಾನ್ ಇಲ್ಲ ಟ್ರಾನ್ಸ್ಮಿಟ್ ಮಾಡೋದು.
ಡ್ರೈವರ್.
ಕಮಿಷನರ್ ಏನ್ ಹೇಳ್ತಾರಂದ್ರೆ, ನಮಗೆ ತುಂಬಾ ಲೇಟ್ ಮಾಡೋದು, ಅರ್ಧ ಗಂಟೆ ಅರ್ಧ ಮುಕ್ಕಾಲು ಗಂಟೆ ಲೇಟ್ ಮಾಡಿದ್ರೆ ಬೇಗ ಹೇಳಿದ್ರೆ ಬಹುಶಃ ಬೇಗ ಟ್ರ್ಯಾಕ್ ಮಾಡ್ಬೋದಿತ್ತು ಅಂತ ಹೇಳ್ತಾರೆ.
ಇಲ್ಲ, ಅದು ಘಟನೆ ಡಿ ಜಿ ಕಂಟ್ರೋಲ್ ಹೇಳಿದ್ದಾರೆ.
ಅರ್ಧ ಮುಕ್ಕಾಲು ಗಂಟೆ ಲೇಟ್
ಡಿ ಜಿ ಕಂಟ್ರೋಲ್ ಹೇಳಿ ಅಲ್ಲಿಂದ ಆಫ್ ಏನು ವಿಚಾರ ಗೊತ್ತಾಗಬೇಕಲ್ಲ, ಕಮ್ಯುನಿಕೇಶನ್ ಆಗಬೇಕು. ಹಾಗಾಗಿ
ನಾವು ವಿಸಿಟ್ ಹೋಮ್ ಮಿನಿಸ್ಟರ್ ಪರ್ಸನಲ್ ಹೋಗ್ಬಿಟ್ಟು ಒಂದು ಮಾಹಿತಿ ಕೊಟ್ಟರೆ that will be safer for
sir. ಈಗ ನಿಮ್ಮ ಸಿಬ್ಬಂದಿಗಳು ಎಲ್ಲಿದ್ದಾರೆ ಸರ್? ಈಗ
ಈಗ ಸ್ಟೇಷನಲ್ಲಿ ವಿಚಾರಣೆ ನಡೀತದೆ, ವಿಚಾರಣೆ ಮಾಡ್ತಾರೆ.
ದೂರನ್ನ ಕೊಟ್ಟಿದ್ರೆ ಈಗ ನೀವು ದೂರ ಯಾರು ಕೊಟ್ಟು ನೀವು ಕೊಟ್ಟರೆ?
ಕಂಪ್ಲೇಂಟ್ ಆಗ್ತಾ ಇದೆ. ಇಲ್ಲ, ನಮ್ಮ ಬ್ರಾಂಚ್ ಮ್ಯಾನೇಜರ್ ಕೊಟ್ಟರು.
ಅನುಮಾನ ಯಾರ ಮೇಲೆ ಆದ್ರೂ ಇದೆಯಾ ಸರ್?
ನಮ್ಮನೆ ಕೆಲವು ಇದೆ, ನೋಡೋಣ, ಅದು ಹೇಳ್ತಾರೆ, ಸಸ್ಪೆಕ್ಟ್.
ಇವ್ರದ್ದು ಈಗ ಸ್ಟಾಫ್ ಎಲ್ಲಾನು ಪೊಲೀಸ್ ವೆರಿಫಿಕೇಶನ್ ಆಗಿದೆಯಾ?
ಹೌದು, ಅದೆಲ್ಲ ಇದೆ, ಅದೆಲ್ಲ ಮಾಹಿತಿ ಇದೆ, ತೊಂದರೆ ಇಲ್ಲ.
ಅಲ್ಲ, ಪೊಲೀಸ್ ವೆರಿಫಿಕೇಶನ್ ಆಗಿದೆಯಾ?
ಇಲ್ಲ, ಅದೆಲ್ಲ ಆಗಿದೆ. ಪೊಲೀಸ್
ಅಲ್ಲ, ಇಲ್ಲ ಅಂತಿದ್ದೀರಾ, ಹೌದು ಅಂತಿದ್ದೀರಾ, ಇಲ್ವಾ ಹೌದಾ?
ನೋಡ್ಬೇಕು, ಚೆಕ್ ಮಾಡ್ಬೇಕು, ಚೆಕ್ ಮಾಡ್ಬೇಕು, ನೋಡುವ. ಯೂಶುವಲಿ ಅವರು ಹತ್ತು ವರ್ಷ ಎಂಟು ವರ್ಷದಿಂದ ಕೆಲಸ ಮಾಡ್ತಾವ್ರಲ್ಲ.
ಸರ್, ಈಗ ಅನುಮಾನ ಅಂತ ಹೇಳಿದ್ರಲ್ಲ, ಯಾರ ಮೇಲೆ ಅಂತ?
ಸರ್, ಈ ಹಿಂದೆ ಕೆಲಸ ಮಾಡ್ತಿದ್ರಲ್ಲ ಅಂತವ್ರ ಮೇಲೆ ಏನಾದ್ರು ಅನುಮಾನ ಇದೆಯಾ? ಈ ಹಿಂದೆ ಯಾರು ಕೆಲಸ ಬಿಟ್ಟವ್ರು ಯಾರಿದ್ದಾರಾ?
ಆ ಥರ ಆಗೋದಾದ್ರೆ ಯಾವತ್ತೂ ಆಗಬೇಕಿತ್ತು, ದಿನ ಆಗಬೇಕಿತ್ತು. ಆ ಥರ ಯಾವುದೂ ಇಲ್ಲ, ಘಟನೆ ಇಲ್ಲ, ರೇರ್ ಕೇಸ್ ಇದು. ಪೊಲೀಸ್ ವಿಚಾರಣೆ ಮಾಡ್ತಾರೆ ಈಗ. ಹಾಗೆ.
ಸರ್, ಈಗ ಇವರೆಲ್ಲ ಯಾವ್ದಾದ್ರು ಕ್ರೈಮ್ ಅಲ್ಲಿ ಭಾಗಿಯಾಗಿದ್ರ ಅಂತ ಈ ತರದ ಕೇಸ್ಗಳೇನೋ ಸಣ್ಣ
ಇಲ್ಲ, ಇಲ್ಲ, ಇಲ್ಲ. ಆ ಥರ ಇಲ್ಲ, ಆ ಥರ ಇಲ್ಲ, ಆ ಥರ ಇಲ್ಲ.
ಸರ್, ಸಾಮಾನ್ಯವಾಗಿ ವೆಹಿಕಲ್ ಅಲ್ಲಿ ಎಷ್ಟು ಅಮೌಂಟ್ ಹಾಕ್ತೀರಿ?
ಅದು ಬೇಡ, ಅದನ್ನು ಹೇಳೋದಿಲ್ಲ, ಬಿಡಿ, ಬೇಡ ಬಿಡಿ.
ಸರ್, ಈಗ ತಮ್ಮ ಹೆಸರು ಮತ್ತೆ ಡೆಸಿಗ್ನೇಷನ್.
ಸರ್, ನಿಮ್ಮ ಹೆಸರು ಸರ್, ಕೊನೆಯದಾಗಿ ನಿಮ್ಮ ಹೆಸರು ಸರ್?
ನಾ- ನಾನು ನಟರಾಜ್ ಅಂತ ಹೇಳಿ, ನಾನು ರಿಟೈರ್ಡ್ ಎಸ್ ಪಿ ಇದ್ದೀನಿ.
ಓಕೆ.
ನಾನು ಲಾಸ್ಟ್ ಒಂದು ಮಂತ್ ಇದೆ ಸೇರಿದೆ ಕಂಪನಿಗೆ as a senior security manager ಅಂತ, ಅಡ್ವ ಕನ್ಸಲ್ಟೆಂಟ್ ಅಂತ, ಫಾರ್ ಕರ್ನಾಟಕ ಅಂಡ್ ಗೋವಾ ಎರಡು ಸ್ಟೇಟಿಗೆ ನಾನು ಇದ್ದೀನಿ, ನೋಡ್ಕೊಳ್ತೀನಿ.